ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ, ಈಗ ಮೆಳಗೆ ಮ್ಯಾಗ ಹೋಗಮು. ನಮ್ಮ ಅತ್ತಿ ಹಪ್ಪಳ ಕತ್ತಿ ಏನಾಗೈತೆ ಅಂತೇಳಿ ನೋಡ್ಕೊಂಡು ಬರೋಣಂತ. ಹೋಗೋಣ ಬಾರ ನೀನು ಅಂತ ಬಂದಾರ ನಮ್ಮ ಅತ್ತಿ, ಒಬ್ಬರೇ ಆಗೇನ ಅಂತೇಳಿ. ಸೊ ಹಾಗಾಗಿ ಬರ್ರಿ, ಈಗ ಕ್ವಿಕ್ಕಾಗಿ ಮೆಳಗೆ ಮ್ಯಾಗ ಹೋಗಮಂತ. ಬಾರೋ ಪಿಲ್ಲು, ಬನ್ನಿ. ಆ ಗ್ಲಾಸ್ ಇಡು ಮನ್ಯಾಗ. ಏನಾರ ಏನಾರ ಒಂದು ಮಾಡ್ತೀರಿಪ್ಪ, ನಿಮ್ಮ ಸಂಬಂಧ ಖರೇನ ಕಾಟ್ರಸ್ತದ ಜೀವನ ಅಂದರೆ. ತೆಗೀರಿ, ಮತ್ತೆ ಯಾರೇ ಓದ್ತಾರ, ಗೇಟ್ ತೆಗೀರಿ. ಹಾಕಿದಿ? ನಡಿ.
ಅರೆ ಚಪ್ಪಲ್ ಗಾನ.
ಹ್ಞೂ, ನಡಿ, ಹಾಕೋತೀನಿ. ಗ್ಯಾಂಟಿ ಯಾರೇನಿಲ್ರಿ? ಕೇಳಿ ಬರ್ತಾರೇನು? ಏನಾಗ್ಬೇಕ್ರಿ? ಎದ್ರದ್ದು ಅನುಭವ ಬರ್ಬೇಕು. ಇಲ್ಲ, ಎಲ್ಲಾರು ಅಂದರಂತೀನಿ, ಇವ್ರು ಮೂರೇ ಮಂದಿ ಮ್ಯಾಗಿ ಮ್ಯಾಗ ಕಾಣಿಸ್ತಾರಲ್ಲ ಅಂತೇಳಿ. ವಿಡಿಯೋ ನೋಡಾರಾತು, ಬಾಜುಕಿದ್ದಾರಾತು, ಇವ್ರ ಕಾಣಿಸ್ತಾರಲ್ಲ ಮೆಳಗೆ ಮ್ಯಾಗ ಅಂತೇಳಿ. ಏ ಮವ್ವ ಅಸಕ, ನಮ್ಮ ಅತ್ತೆಯರು ನೋಡ್ರಿ, ಬಂದು ಒಂದು ದೊಡ್ಡ ಕಾರ್ಬಾರ್ ಮಾಡಿಬಿಟ್ರ. ನನ್ನ ಶೆಣಗಿ ನೋಡಿ ಅರ್ಧ ಒಣಗ್ಯಾವ ಫ್ರೆಂಡ್ಸ. ಸೊ ಇದೊಂದು ಸೀರೆನೇ ಈಗ ಮಾಡಿಬಿಡ್ತೀನಿ ರೀ. ಪ್ರತಿ ವರ್ಷಗೂ ಹಪ್ಪಳ ಕುರ್ಡ್ಗಿಗೆ ಇದೊಂದು ಸೀರೆ ಮಾಡಿದಂದ್ರೆ ಚಿಂತಿಲ್ಲ. ಇದಕ್ಕೇನು ಲೇಸ್ ಇಲ್ಲ, ಪಾಸ್ ಇಲ್ಲ ರೀ ಫ್ರೆಂಡ್ಸ್. ಇನ್ನು ಹಾಗೆ ಒಕ್ಕಟ್ಟದಕ್ಕಿಂತ ಹಿಂಗೆ ಯೂಸ್ ಮಾಡಿ ಒಕ್ಕಟ್ಟಿದ್ರೆ ಪರವಾಗಿಲ್ಲ. ಸೊ ಇಷ್ಟ ಆಗ್ಯಾವ ನೋಡ್ರಿ ಎಲ್ಲ. ಇವತ್ತು ಆ ಕಡೆ ಈ ಕಡೆ ಕೊಡಕ್ಕೆ ಹೋಗೈತ್ರಿ ಫ್ರೆಂಡ್ಸ. ಬಟ್ ತಿಂದವರು ಖುಷಿ ಪಟ್ರಲ್ಲ, ಅದೇ ಸಾಕು. ಇವಾಗ ನಮ್ಮ ಅತ್ತಿ ನೋಡ್ರಿ, ಹಸಿ ಬಿಸಿ ಅದಾವ್ರಿ ಇನ್ನ, ಅಂದ್ರೆ ಒಣಗಿಲ್ಲ, ಚಕ್ಕ ಒಣಗ್ಬೇಕ್ರಿ ಅವು. ಕಟ್ಟಿ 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 ರೊಟ್ಟಿ ಒಣಗ್ದಂಗೆ ಒಣಗ್ಬೇಕು, ಆವಾಜ್ ಬರ್ಬೇಕ್ರಿ. ಅವಾಗ ಹಿಂದೆ ನೀರು ಹೊಡೆದ್ರ ಬಳ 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 ಬಿಚ್ಚಿ ಬಿಡ್ತಾವೆ. ನೋಡಿರಿ ನೀವು, ನಾನು ಎಷ್ಟು ಸರಿ ಮಾಡೀನಿ, ವಿಡದಾಗ ತೋರ್ಸೀನಿ. ಮತ್ತು ನಾನು ಮೊನ್ನೆ ಮನ್ಯಾಗೆ ಒಣಗಿಸೀನಿ 2 ದಿನ. ಇವ್ರು ಬಂದಾರ್ರಿ ಮೊದಲ ಮುಂಚೆಗೆ ಬಂದು ಹಿಂದೆ ನೀರು ಹೊಡೆದ್ಬಿಟ್ರ ಎಲ್ಲ ಹಸಿ ಬಿಸಿ ಅದಾವ್ರಿ ಹಪ್ಪಳ. ಅವು ಕಿತ್ತಾಕ ಹೋಗ್ಯಾರ, ಹಂಗೆ ಸುಳಿ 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 ಕಿತ್ತು ಬಂದಾವು. ಒಂದು ಅರ್ಧಂಬರ್ಧ ಒಣಗಿದ್ದು ಹಿಂಗೆ ಬಂದಾವು. ಸ್ವಲ್ಪ ಹಸಿ ಹಸಿ ಇದ್ದು ಕಿತ್ತಾರಲ್ಲ, ಹಂಗೆ ಸುಳಿ ಸುಳಿ ಕಿತ್ತು ಬಂದಾವು. ಯಾಕೆ ಬರ್ಲಾಗೆ ಬಾರ ನೀನು Savita ಅಂತ ಓಡಿ ಬಂದಾರ ನನ್ನ ಬಲ್ಲಿ. ಬಂದು ನೋಡಿದ ಮ್ಯಾಗ ಇಟ್ಟು ಕಾರ್ಬಾರ್ ಮಾಡ್ಯಾರ. ಇದೆಲ್ಲ ನೀರು ಹೊಡೆದು ಪಚ್ಚ ಮಾಡಿಟ್ಟಾರ. ಹಿಂಗೆ ಒಣಗ್ಬೇಕ್ರಿ, ಇಲ್ಲಿ ತೋರ್ಸಕತ್ತಿ ನೋಡ್ರಿ. ಇದೆಲ್ಲ ಹಿಂಗೆ ಕಾಣಿಸ್ಬೇಕ್ರಿ ಫ್ರೆಂಡ್ಸ. ಒಟ್ಟ ಹಿಂಗೆ ಬೆಳ ಬೆಳ ಕಾಣಿಸ್ಬಾರ್ದು ನೋಡ್ರಿ, ಹಿಂಗೆ ಕಾಣಿಸ್ಬಾರ್ದು ಒಟ್ಟ ನೋಡ್ರಿ. ಇದು ಆಲ್ರೆಡಿ 90% ಒಣಗ್ಯದ್ರಿ. ಈ ಕಡೆ ಸ್ವಲ್ಪ ಹಸಿ, ಈ ಕಡೆ ಸ್ವಲ್ಪ ಹಸಿ ಐತಿ. ಇನ್ನು ನೋಡ್ರಿ, ಅರ್ಧಂಬರ್ಧ ಅರ್ಧಂಬರ್ಧ ಹಸಿ ಅದಾವ್ರಿ ಫ್ರೆಂಡ್ಸ. ಈ ಥರ ಇಲ್ಲೆಲ್ಲ ಒಣಗ್ಯಾವ್ರಿ ಸ್ವಲ್ಪ ಸ್ವಲ್ಪ, ಬಟ್ ಇನ್ನೂ ಫುಲ್ ಪಕ್ಕ ಒಣಗಿಲ್ಲ. ಇವತ್ತೊಂದಿನ ಬಿಟ್ಟು ನಾಳೆಗೆ ಬೆಳಗ್ಗೆ ಉಚ್ಚಿದ್ರೆ ಚಂದ ಉಸ್ತಿದ್ವು ರೀ. ಬರ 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 ಉಸ್ತಿದ್ವು ನೀರು ಹೊಡೆದು ಉಚ್ಚಿದ್ರೆ. ಬಟ್ ಹಿಂಗತೆ ಮಾಡ್ಯಾರ, ಬರ್ಲಾದಕ್ಕೆ ನನಗೆ ಬಂದು ಎಬ್ಬಿಸ್ಕೊಂಡು ಬಂದ್ರು. ನಾ ಏನು ಮಕ್ಕೊಂಡಿದ್ದಿಲ್ಲ ಬಿಡ್ರಿ, ಹಾಗೆ ಕುಂತಿದ್ದೆ ಮನ್ಯಾಗ. ವಿಡಿಯೋ ಎಂಡ್ ಮಾಡಿ ಮತ್ತು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡತ್ತಿದ್ದೆ. ಈಗ ಅದಕ್ಕಂತೇಳಿ ನಂಗೆ ಗೊತ್ತಾಗಲಿಲ್ಲ, ಅನ್ನಕತ್ತಾರ. ಏನು ಮಾಡ್ತೀರಿ? ಏ ಏ ಯಪ್ಪ ಬಾ ನೀನು, ಮತ್ತೆ ಏನರ ಮಾಡ್ಕೊಂಡು ಕೂತಿ ಯಪ್ಪ ನೀನು, ಬಾ ತಳಗ. ಅಷ್ಟು ವಜ್ಜೆಗೇರಿ ನೋಡಿ ಸದ್ಯಕ್ಕೆ ಮನ್ಯಾಗ ನೀವು ಖರೇನೆ ಪಿಲ್ಯ. ಬಾ, ಸೈಲೆಂಟ್ ಸೈಲೆಂಟ್ ಅಂತ ಏನಿಲ್ಲ ನಿನ್ಗೆ, ಅದಕ್ಕೆ ಕರ್ಕೊಂಬರ್ತೀನಿ ಮ್ಯಾಗ, ಇಲ್ಲಿ ಕರ್ಕೊಂಬರ್ಲ ಅಂತ ಏದ್ನಿಲ್ಲ. ಆ ಲೇ ಕಳ್ಳ, ಏನೇನು ನೋಡತ್ತೀರಿ ಇಲ್ಲಿ ನಿಂತು?
ಮಾರ್ಕೆಟ್ ಬಾಯಸ್ ರೋಡ್ ಮಾರ್ಕೆಟ್ ಹೋಗೋರೆಲ್ಲ ಕಾಣಿಸ್ತದೆ.
ಹಾಂ ಹೌದಲ್ರಿ.
मग तिथे बघ काय आलं?
ಹೋಗೋರ್ಗೆ ಟಾಟಾ ಮಾಡಿ.
धुवा धुवा. मग तिथून धुवा आहे.
ಅಲ್ಲೇನಿದೆ ಆಗೈತ್ರಿಪ್ಪ, ಎಂತ ಹೊಗೆ ಹೊಂಟದ.
मम्मी तिथं काय चालू? धुवा यायला लागला ते.
ಹೋಟೆಲ್ ಬಿಟ್ಟಲ್ಲ ಐತೇನ್ರಿ ಅಲ್ಲಿ?
ಇದು ಮುಂದಿನ ಹೋಟೆಲ್ ಅದು ಇದು.
ಇದು ಹೋಟೆಲ್ ಅದಲ್ಲಿ ಹೊಗಿ ಹೊಂಟದ ನೋಡ್ರಿ.
ಅಲ್ಲಿ ಯಾರು ಇದ್ರು.
ಏವ್ವಾ ಇದೇನ್ರಿ?
ನಾನೇ ಮುಂಜಾನೆ ಮಾಡೀನಿ ಅಂಜಿಕ್ ಬರ್ಲ.
ಹ್ಞೂ, ಕೈಕಾಲು ತರ ತರ ನಡಕ್ದಂಗೆ ಆಕತ್ತದ.
आम्हाला होईना.
ಈ ನಮ್ದೇನು ಅಪಾರ್ಟ್ಮೆಂಟ್ ಕಟ್ಟ್ಯಾರ ನೋಡ್ರಿ, ಅವರೇ ಮತ್ತೆ ಈ ಜಾಗ ತೊಗೊಂಡಾರ್ರಿ ಫ್ರೆಂಡ್ಸ. ಇಲ್ಲೊಂದು ಲಿಂಗ ಐತ್ರಿ, ಆ ಲಿಂಗಿನ ಪುತ್ತಕ್ಕೆ ಜಾಗ ಬಿಟ್ಟು ಉಳ್ದಿದ್ದೆಲ್ಲಾನು ಕೂಡ ಕಟ್ಟುತ್ತಾರ ನೋಡ್ರಿ. ಅಲ್ಲಿ ಮೂಲಿಗೆ ಬಂದಿಲ್ರಿ ಅದು ಇಟ್ಟಂಗಿ ಆಂಟಿ, ಮೂಲೆ ಆಗಿಲ್ರಿ ಅಲ್ಲಿ ಇಟ್ಟಂಗಿ. ಅಲ್ಲಿ ನೋಡ್ರಿ, ಅಲ್ಲಿ ಹಿಂಗ
ಅದು ಇದು ಮುಂದೆ ಬಂದದ, ಅದು ಹಿಂದೆ ಹೋಗ್ಯದ.
ಹಿಂದೆ ಹೋಗ್ಯದ.
ಒಂದು ಇಟ್ಟಂಗಿ.
ಈ ಮೂಲೆದಂಗೆ ಆಗಿಲ್ರಿ ಅದು ಅಲ್ಲ?
ಅವ್ರದ್ದು ಪಾಯ ಅಲ್ಲಿಗೆ ಅದಲ್ಲ ಪೈಲಾದು.
ಹಾಂ,
ಅವ್ರು ಕೆಡತಾರಲ್ಲ ಗಾಡಿ ಕಟ್ಟಿ.
ಖರೆ ಈಗ ಚೌಕಿಗೆ ಹಾಕೊಂಡ್ರೆ ಬರ್ತಿತ್ರಿ, ಕಟ್ಟರ್ ಕೈಯಾಗ ಇರ್ತಿತ್ತು.
ನೋಡಲ್ಲ.
ಅಲ್ಲಿ ನೋಡ್ರಿ ಹೆಂಗೆ ಆಗ್ಯದ, ಹಿಂಗೆ ಹಿಂಗೆ ಹಿಂದಕ್ಕೆ ಹೋಗ್ಯದ, ಹಿಂಗೆ ಐ ಮೂಲೆದಂಗೆ ಆಗೈತ್ರಿ.
ಅದು ಪೂರಾ ಕೆಡಿಲ್ ಗಾಡಿ ಅವರು.
ಹಾಂ,
ಅಲ್ಲಿ ನೀರು ಬಂದವ, ನೀರು ಬಿಟ್ರಲ್ಲಿ ಬಿಟ್ರ.
ಬಿಟ್ಟಾರಲ್ರಿ, ಬೋರ್ ಹೊಡೆದಾರ ಬಹುತೇಕ, ಬೋರಿ ನೀರು.
ಬೋರಿನ ನೀರು ಬಿಟ್ರಲ್ಲಿ ಒಳಗೆ ಇದು ಮಾಡ್ಕೋಗತ್ತಾರ ನೋಡ್ರಿ, ಕೆಳಗೆ ತುಂಬ್ಕೋಗತ್ತಾರ.
ಇದು ಪೈಲಾ ಬೋರ್ ಇದು ಇದು ಬಾಯಿ ಇತ್ತಲ್ರಿ ಇಲ್ಲಿ, ಇದೇ ಇಲ್ಲಿ ಬಾಯಿ ಇತ್ತು ನೋಡ್ರಿ ಫ್ರೆಂಡ್ಸ್.
ಇಲ್ಲಿತ್ತಲ್ಲ
ಇಲ್ಲಿ ಇಲ್ಲಿ
ಅದೆಲ್ಲ ಮಣ್ಣು ತುಂಬ್ಯಾರ ನೋಡಿ.
ಇಲ್ಲಿ ಬಾಯಿ ಇತ್ತು ನೋಡ್ರಿ. ಅದು ಎಷ್ಟೋ ಇದು ಮಣ್ಣು ತಂದು ಹಾಕ್ಯಾರಿ, ಸಿಡ್ಲು ಬಿದ್ದು ಬಾಯಿ ಬಿದ್ದೈತಂತ್ರಿ ಇಲ್ಲಿ, ಹೌದಲ್ರಿ?
ಆ ಸಿಡಲ್ ಬಿದ್ದು ಬಾಯಿ ಅದದು, ಮುಚ್ಚಬಾರ್ದು. ಐ ರಗಡು ನೀರು ಎಂದೂ ಸೌದಿಲ್ಲ ಅವು ನೀರು. 12 ಮಹಿನೆ ಚಾಲು ಅದ.
ಆ ಸಿಡ್ಲು ಬಿದ್ದದು ಯಾರು ನೀರು ತಕ್ಕೊಂಡೆ ಹೊರಗೆ ಬರ್ತದ ಅದು.
ಮುಚ್ಚಬಾರ್ದತ್ತದು. ಯಾರೋ ಅಲ್ಲಕತ್ತೀರ ಮಣ್ಣಿ ಸಿಡ್ಲು ಬಿದ್ದಿದ್ದದ.
ಸಿಡ್ಲು ಗುಂಡ.
ಎಷ್ಟು 10 ನಳ ಇದ್ದು.
ಆ ಭೂಮಿ ಗಂಗಾ ಅಲ್ಲ, ಗಂಗಮ್ಮನ ಬಾಯಿ ಮಣ್ಣು ಹಾಕ್ದಂಗ ಆತದು.
ಹಾ, ಎಲ್ಲಾರು ಅದೆಲ್ಲ ತರ ಗಲ್ಯಾಗ ಅದು ಮುಚ್ಚಬಾರ್ದು ಖರೆ.
ಇಲ್ಲಿ ಗುಡಿ ಐತ್ರಿ, ನಮ್ಮ ಮದ್ವಿ ಇದ ಗುಡಿಯಾಗ ಆಗೈತ್ರಿ ಫ್ರೆಂಡ್ಸ್. ಇದು ಕಿರೀಟೇಶ್ವರ ಗುಡಿ ಅಂತೇಳಿ ನಮ್ಮ ಮದ್ವಿ ಇಲ್ಲೇ ಆಗೈತಿ. ಇಲ್ಲೇ ನೀವು ನೋಡಾತಿರಲ್ಲ, ಇಲ್ಲಿ ಹಿಂದಕ್ಕ ಯಾರೋ ಇಲ್ಲಿ ತಪಸ್ಸಿ ಕುಂತಿದ್ದಂತ್ರಿ.
ನೀರು ಬಿದ್ದಾವ ಅಲ್ಲಿ ಖರೆ.
ಕಿರೀಟೇಶ್ವರ ಕುಂತಿದ್ರಲ್ರಿ ತಪಸ್ಸಿಗೆ, ಯಾರು ಕುಂತಿದ್ರು?
8.
ಕಿರೀಟೇಶ್ವರ ಅವರಲ್ಲ,
ಹಾ.
ಜೀವನ್ ಸಮಾಧಿ ಕೊಟ್ರ.
ಹಿಂಗ್ರಿ ಕಿರೀಟೇಶ್ವರ ಅವ್ರಿಗೆ ಅದೇ ದೇವ್ರ ದೇವಸ್ಥಾನ ರೀ ಇದು. ಅವರು ಇದು ರೀ, ಯಾರವ್ರವು ಅವ್ರು ಮನುಷ್ಯರೇ ಅಲ್ರಿ, ಸಿದ್ದರಾಮನಂಗ.
ಮತ್ತ ಅಂತಾರೆ ಅವರು.
ಹಾಂ, ಅವರು ಮನುಷ್ಯರೇ ಫ್ರೆಂಡ್ಸ. ಅವರು ದೇವ್ರ ರೂಪ ತಾಳ್ಯಾರ್ರಿ. ಅವ್ರು ಇಲ್ಲಿ ಇದು ಕುಂತಿದ್ರಂತ್ರಿ ತಪಸ್ಸಿ.
ಸ್ವಾಮಿ
ಕುಂತಾಗ ಇಲ್ಲಿ ನೀರು ಇಲ್ಲಾರ್ದಕ್ಕ ಅದಕ್ಕೆ ಒಟ್ಟು ಏನೋ ಸಿಡ್ಲು ಸ್ಟೋರಿ ಪೂರಾ ಗೊತ್ತಿಲ್ಲ. ಸಿಡ್ಲು ಬಿದ್ದ ಮ್ಯಾಗ ತೆಗ್ಗಾಗಿ ಅಲ್ಲಿಂದ ಗಂಗಮ್ಮ ಉಕ್ಕು ಹರಿದಾಳಂತ್ರಿ.
10 ನಳಗಳಿದ್ವು ಅಲ್ಲಿ ಆ ಗಾಡಿಗೆ.
ಎಷ್ಟು ಬಾಯಿ ತೊಳಿಬೇಕಂತೇಳಿ.
10 ನಳಗಳು ಒಂದು ಹೌದಿತ್ತು ದಾಂಡಿಗೆ.
ಹಾಂ
ಎಲ್ಲದು ತೆಗೆದು ಕೆಡವ್ ಇದು ಮುಚ್ಚಿ ಇವೆಲ್ಲ
ಇಲ್ಲ ಇಲ್ಲ,
ಅಂತ ಬ್ಯಾಸ್ಗ್ಯಾಗ
ಈ ಬಾಯಿ ಮುಚ್ಚಬೇಕಂತೇಳಿ ನಡ್ಬ ತೊಳಿಬೇಕಂತೇಳಿ ಎಷ್ಟೋ ಮೋಟ್ರ್ ಹಚ್ಚಿದ್ರ ನೀರೇ
ಆ ಮಮ್ಮಿ ಕುಟೆ ಕುಟೆ
ನೀರು ಎಲ್ಲಿ ಸರ್ದವ?
ಸರ್ದಿದ್ದಿಲ್ಲ ಅಂತೀರಿ.
ಇಲ್ಲ, ಇಲ್ಲ, ಸರ್ದಿಲ್ಲ ನೀರೇ, ನೀರೇ ಸರ್ದಿಲ್ಲ.
ಸರ್ದಿ ನನಗೆ ಕೂನಿಲ್ಲ, ಅದು ನಿಮಗೆ ಕೂನ. ಒಂದ್ ದಿನ ಇಡೀ ದಿನನೇ ಮೋಟ್ರ್ ಹಚ್ಚಿದ್ರಂತ್ರಿ.
ನಮ್ಮ ಎರಡು ಮೋಟ್ರ್ ಹಚ್ಚಿದ್ದೆವು, ಆ ಕಡೆದವ್ರು ಹಚ್ಚಾರ, ನಮ್ಮ ಎರಡು ಹಚ್ಚಿದ್ದೇವಲ್ಲ, ಹಂಗಾಗಿ ಬಿಟ್ಟಿದ್ದೇವು ನೀರ, ಸರ್ದಿಲ್ಲ ನೀರೇ.
ಹಾ ಹೌದಲ್ಲ ನೋಡ್ರಿ. ಮತ್ತ ಅಂತ ಗಂಗಮ್ಮಂದು ಇದು ಮುಚ್ಚಾರ್ರಿ ಫ್ರೆಂಡ್ಸ್, ಏನೋ ಈ ಕೆಲಸ ನಡ್ದೈತಿ ಇಲ್ಲಿ.
ತುಂಬಿ ತುಂಬ್ರಂಗೆ ನೋಡಿ.
ಅದು ಮುಚ್ಚಿ ಮತ್ತೆ ಅಲ್ಲಿ ಬೋರ್ ಹೊಡ್ದಾರ್ರಿ ಹೊಳ್ಳಿ ನೋಡ್ರಿ.
ಅಲ್ಲಿ ಚಂದ ಬಿದ್ದಾವ ನೋಡು ಅಟ್ಟದಾಗೆ ನೀರ.
ಮತ್ತು ಇಲ್ಲ ಅದು ಸೆಲಿ ತೊಗೊಂಡಿರ್ಬೇಕು ಬಹುತೇಕ.
ಮಮ್ಮಿ
ಅಲ್ಲಿದಲ್ಲೇ ನಮಗೆ ಬಂದಿಲ್ಲಲ್ಲ ಸೆಲಿ, ಏನು ಮಾಡ್ತೀರಿ?
ಹಾಂ, ಮತ್ತು ಅದೇ
ते हे कुठे आहे?
ಇದ್ರ ಬಾಜುಕೆ ನಮ್ದು ಐತ್ರಿ ಫ್ರೆಂಡ್ಸ್, ಅದ್ರ ಬಾಜುಕೆ ಹೊಡೆದ್ರು ಬೋರ್ ಹೊಡೆದ್ರು ಬಂದಿಲ್ಲ ನೋಡ್ರಿ ನೀರು.
ते हे कुठे आहे?
ಮತ್ತು ಅಲ್ಲಿ ನಮ್ಮ ನೀರವಲ್ಲಿ
ಅವ ಅಟ್ಟಿಟ್ ಪತ್ರ
ನೀ ನಿನ್ನ ಬಾರೋ ರಾಜ, ನೀನು ನಿನ್ನ ಮನೆಗೆ ಮ್ಯಾಗ ನಿನ್ನ ಮನ್ಯಾಗಿದ್ರು ನೀನು ಹಿಂಗೆ ಹೊರಗೆ ಬಂದ್ರೆ ಹಿಂಗೆ ನೀನು ಬಾಯ್ ಕಡೆ ಮೊನ್ನೆ ಇಲ್ಲೇ ಬಂದು ಹೋಗೋದ್ರಾಗನ ಇದು ಕಾಲಾಗ ಸಿಂಕ್ ಹಾಕೊಂಡು ಅಟ್ಟು ಇದು ಮಾಡ್ಯಾನ್ರಿ.
ಅವ್ರು ಮನ್ಮಥವ್ರು ಬಾಡಿಗೆ ಕೊಟ್ರವ್ರು ಆಂಧ್ರದಾಗ ಯಾರು ಅದಾರ ಅವ್ರು ಮತ್ತೆ ಪತ್ರಾದಾಗ
ಈಗ ಇವ್ನು ಹಿಡಿಯೋದಂದ್ರೆ ಒಂದು ದೊಡ್ಡ ಕಠಿಣ ಆಗ್ಬಿಟ್ಟೈತೆ ನನಗಂತೂ. ಈಗ ಮೊದಲೇ ಮಳೆಗೆ ಆ ಕಡೆ ಈ ಕಡೆ ಕುಂಬಿ ಹಾರಾಡಕ್ಕೆ ಹೋಗಿ ತಳ ಢಮ್ ಅಂತ ಬಿದ್ನಂದ್ರೆ ಏನು ಮಾಡೋದು?
ರೊಕ್ಕ
ಮತ್ತು ನನ್ನ ಗಂಡ ನನ್ನ ಜೀವಂತ ಸಮಾಧಿ ಮಾಡ್ಬಿಡ್ತಾನೆ ಹೊಳ್ಳಿ ಹಿಂದಗಡೆ.
ಏಟು ಒಂದೊಂದು ಎರಡು ಎರಡು ಪತ್ರ ಜಾಗ ಅವ್ರ.
ಅಟೆ ಮೂರ ಎರಡು ಮೂರು
ನೋಡ್ರಿ ನಮ್ಮ ಮ್ಯಾಗಿ ಮ್ಯಾಗ ಬಂದೀವಿ ಈಗ.
ಅಟ್ಟೆ ಹಾ
ಈಚೆ ಕಡ್ದಾರ ಒಂದೇ ಅದ್ ನೋಡಿ. ಹ್ಞೂ,
ಆಂಟಿ ಅದು ಮಬ್ಬು ಮಬ್ಬು ಕಾಣತ್ತದ್ರ ಮಾಡ ಏನ್ರಿ ಅದು ಅಷ್ಟು ದೂರಿಂದು ಮಂಜು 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 ಕಾಣತ್ತದ ನೋಡ್ರಿ, ಅದು ಮಾಡ ಏನು ಮಳಿ
ಹಾ ಅಲ್ಲ ಮಾಡಲ್ಲ, ಈ ದೂರಿಂದ ಹಂಗೆ ಕಾಣಿಸ್ತದ.
ಅಲ್ಲಿ ದೂರೇ ನಂಗೆ ನಂಗೆ
ದೂರಿಂದ ಹಂಗೆ ಕಾಣಿಸ್ತದಂದ್ರಿ.
ಮಾಡಲ್ಲ.
ಎಷ್ಟು ಹಚ್ಚ ಹಸಿರು ಕಾಣತ್ತೆ ನೋಡ್ರಿ ಅದು. ತಂಪೈತ್ರಿ ಈಗ ವಾತಾವರಣ.
ಈ ಮುಂಜಾನೆ ಬಿಸಿಲು ತಯವ ಅಂತ ಬಿಸಿಲು ಒಂದು ಬರ್ತದೆ.
ಹೋಳಿ ಹುಣ್ಣಿಮೆ ಆದ್ಮ್ಯಾಗ ಒಂದ್ಸರಿ ಮಳಿ ಬರ್ತಂತ್ರಿ ಕಾಮನ್ ಬುದ್ಧಿ. ಹಾಂ ಅವ್ವ ಎಷ್ಟು ಚೆನ್ನಾಗೈತೆ ನೋಡ್ರಿ ಸದ್ಯಕ್ಕೆ ಸೂರ್ಯ ಮುಳುಗೋದು.
ಅದು ನಿನ್ನೆ ಬರೋದಿತ್ತು, ಬಂದಿಲ್ಲ ಅದು. ಬಂದಿಲ್ಲ. ಇದು ಕಡಪಂಚಮಿ ನಕ್ಕಿ ಬರ್ತಾವ.
ಹಾಂ
ಇದು ಚೋಬಡಗಳು ಅದು ಮನೆ ಕುಲ್ಲನೇ ರೀ, ಕೆಳಗಿಂದ ಅದು ಬಾಡಿಗೆ ಕೊಟ್ಟಾರ ಮ್ಯಾಲಿಂದ ಕುಲ್ಲನೇ.
ಹಾಂ, ಕುಲ್ಲ ಕುಲ್ಲನೇ ನೋಡಿ. ಬಾಡಿಗೆ ಯಾರು
ಸೂರ್ಯ ಮುಣುಗ್ತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ ಫ್ರೆಂಡ್ಸ್.
ಈ ಮನಿದೇ ಒಂದು ಪೋರು ಸಾಯ್ಲಿಲ್ಲ, ಎರಡು ಏನು ಹೋಗ್ಬೇಕು.
ಸುತ್ತಮುತ್ತಿನ ವಾತಾವರಣ ನೋಡ್ರಿ.
ಎರಡು ಹಾಂ,
ಇಲ್ಲೇ ವಿಡಿಯೋ ಲೆಂತಿ ಹಾಕತ್ತು ಏನು ಅನ್ಕೋಬೇಡ್ರಿ, ಒಂದೇ ಕಡೆ ವಿಡಿಯೋ ಮಾಡ್ತೀರಂತೇಳಿ.
ಎರಡು ಪೋರು ತೆರೆಯಲ್ಲ.
ತೆರಲಿ ಇಲ್ಲಪ್ಪ, ಎಲ್ಲ ನಾವು ನಂದಿಕೊಲ್ ನೋಡ್ಲಕ್ಕ ಇಲ್ಲಿ ಬಂದ್ ನಿಂದಿರ್ತೀವಿ, ಮನೆ ಮುಂದೆ ಕಟ್ಟಿದ್ದಿ ಎತ್ತರ ರೋಡ್ ತೆಳಕಿತ್ತು.
ಇವ್ವ ನಮ್ಮ ಶೇಣಿಗೆ ಅಂತೂ ಮಸ್ತ್ ಆಗ್ಯಾವ್ರಿ, ಉಪ್ಪು ಖಾರ ಎಲ್ಲ ಬಾಯಾಗ ತಿನ್ನಂಗ.
ಹಾಂ, ತೆರೆ ನೋಡಿ ಬಾಕ್ಲ ಏನ್ರ ಪೋರ್ಗಳು ಸತ್ತಾವಲ್ಲ ಅಲ್ಲಿ ತೆರೆಲ್ಲ.
ಇಲ್ಲಿ ಯಾರು ಹಾರ
ಇನ್ನ ಹಸಿ ಅದಾವ್ರಿ ಇವು, ನಾಳೆ ಒಂದಿನ ಒಣಗ್ಬೇಕ್ರಿ ಫ್ರೆಂಡ್ಸ.
ಎಲ್ಲದ ಮನೆ
ಅರ್ಧಂಬರ್ಧ ಒಣಗಿರ್ತಾವ ನೋಡ್ರಿ, ತಿನ್ನಕ್ ಟೇಸ್ಟ್ ಅನ್ನಿಸ್ತಾವ.
ಅದು ಮನ್ಯಾಗ ಒಳಗೆ ಯಾರು ಹಾರ
ಹಾರ ಅವ್ವ ಫಾರ ಪೋರಿದು ಸತ್ತವ್ರು.
ಪಾರ್ಗಳಿಗೆ
ಪಾರ್ವಮಿ ಮಳೆ ಬರ್ತದ್ರಿ ಬಹುತೇಕ ಸಣ್ಣಾಗಿ, ಒಯ್ಬೇಕಾಗ್ತದ ತಳಗ.
ಯಾರು ಯಾಕ
ಒಟ್ಟು ಕೇಳಲ್ಲ ಸುಸಿ ಮಾತ, 2-3 ಸರಿ ಅಂದಲ್ಲ.
ಏನ ನಾವು ಆ ಕಡೆ ಮನೆಗೆ
ಇಲ್ಲ ಒಯ್ಬೇಕಾತ ತಳಗ್ ಬಹುತೇಕ ಇಳಕ್ ಬರಲ್ಲ, ಮಳಿ ಬರ್ತದ.
ಗಾಳಿ ಆಡ್ಲಿ ನೀನು ಜರ
ಗಾಳಿ ಆಡ್ಲಿ ಹೋಗ ಒಯ್ದ್ ಬಿಡಮ್ಮಿ.
ಸಂಜೆ ಮಾಡಿ ಹೋಯ್ ಬಾಂಡೆ ಕೂತಾವ ಬಸಲ್ ತುಂಬಿ ಮತ್ತು ಬಾಂಡೆ ತಿಕ್ತ ಜರ ಬಾಂಡೆ ತಿಕ್ತ ಹಾಲು ತಿಕ್ತ ಹಾಲು ತರ್ತ
ನಾನು ಕೂತವ್ ಬಿಡ್ರಿ. ಶೆಣಗಿ ತಿಂತೀರ ತಿನ್ರಿ, ಶೆಣಗಿ ಕಡ್ಕೊಂಡ್ ಒಂದೆರಡು.
ಒಲ್ಲೆ ಹಿಂಗೆ ಒಯ್ದು ಮಡಚಿಡೋದು
ಮಡಸ್ತಿರಕ ಫ್ಯಾನಿನ ತೆಳಗ ಹಾಕ್ಬಿಡೋದು.
ಪಂಕದ ಗಾಳಿ.
ಕರೆ ದಿನ ಈ ಟೈಮಿಗೆ ಬಂದ್ ಜರ ಕುಂತ್ರ ಅಷ್ಟೇ ಚಂದ ಅನಸ್ತದ ನೋಡ್ರಿ. ಕರೆ ಚಾ ಮಾಡ್ಕೊಂಡ್ ಬರ್ಬೇಕು, ಬಿಸಿಲು ತಗೊಂಬರ್ಬೇಕು ಸಂಗಟ.
ಏನಂತ ಚಾ?
ಚಾ ಬಿಸ್ಕಿಟ್ ತರೋದ್ ಮ್ಯಾಲ ಕೂತಿಲ್ಲ.
ಯಾಕ ಮತ್ತೊಂದು ಚಕ್ಲಿ ಚೂಡ ಹೊಲತ್ತದನ?
ತರಮಿ, ಅದು ಬಿ ತರಮಿ.
ಹಾಂ, ಮತ್ತೆ ಅದೇನು ಚಾ ತಿಂದು ಪಟ ಪಟ ತಿಂದು ಮಲ್ಕೊಳತ್ತದ.
ಮತ್ತ ಅಯ್ಯ ಯಾಕ ಸಜ್ಜಿ ರೊಟ್ಟಿ ಮಾಡ್ಕೊಂಡ್ ಬರಮಿ.
ಹಿಂಗೆ ಚಕ್ಲಿ ಚೂಡ ಸಾವ್ಕಾಶ ಈ ಕಡೆ ಮಾತು ಭೀ ಆತವ, ಈ ಕಡೆ ತಿನ್ನೋದು ಭೀ ಆತ.
ಇಲ್ಲ, ಸಜ್ಜಿ ರೊಟ್ಟಿ ಬಡೇಮಿ, ಶೇಂಗಾ ಹಿಂಡಿ, ಸಜ್ಜಿ ರೊಟ್ಟಿ, ಉದ್ರ ಬ್ಯಾಳಿ.
ಅಂದ್ರೆ ಇವತ್ತು ಕೂತವ್ರು ನಾಳೆಗೆ ಹೇಳದ.
ಈ ಸಲ ಸವಿ ಬರ್ತದ್ರಿ ಊಟ, ಸವಿ ಬರ್ತದ ಊಟ ಅಂದಿಲ್ಲ.
ಅವಾಗ ಮಾಡ್ತಿದ್ದಿಲ್ಲ ಸತ್ಯಗಳು ಮಾಮಿ ಇದ್ದಿಲ್ಲ ನೀ ಬರಾಳಿಗಿದ್ದೀವಿ.
ಇಲ್ಲ ಇಲ್ಲ ಇಲ್ಲ.
8 ದಿನಕ್ಕೊಮ್ಮೆ ಬಾಡೆಕರಿದ್ರು, ಏನಾರ 15 ಮಂದಿ ಇದ್ದಿರ್ಬೇಕು ಬಾಡೆಕರ್.
ಹಾ.
ಮ್ಯಾಗ ತಳಗ ಈ ಕಡೆ 8, ಆ ಕಡೆ 8, ಮ್ಯಾಗ 4 5, ಆ ಕಡೆ 4, ಈ ಕಡೆ 4, ಮ್ಯಾಗೆ 8 ಮಂದಿ ಇದ್ರು, ತಳಗೆ ಏಸವ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಮತ್ತೆ 15 ಮಂದಿ ಇದ್ದಿರ್ಬೇಕತ್ತಿನ ಆಳ್ಯಾಗ ಒಂದೊಂದು ಕೊಲ್ಯಾಗ. 8 ದಿನಕ್ಕೊಮ್ಮೆ ಒಬ್ಬೊಬ್ರು ಥರ ಥರ ಮಾಡೋದು. 8 ದಿನಕ್ಕೊಮ್ಮೆ ಅಳಿಗೆ ಒಬ್ರು ಕಸ ಹುಡ್ಗೋದು, 8 ದಿನಕ್ಕೊಮ್ಮೆ ಎಲ್ಲರಿಗೆ ಊಟರೇ ನಾಷ್ಟಾರೇ ಚೇಂಜ್ ಮಾಡಿ.
ಏ ನೋಡ್ರಿ,
ಸಟ್ಟೆ ಮಾಮಿ ನೋಡಿದಿಲ್ಲ ಅವ್ರಿಗೆ, ಸಟ್ಟೆಗಳಿಗೆ ನೋಡಿಲ್ಲ.
ನಾ ಇದ್ದಾಗ ಒಬ್ಬರು ಬಡಕರ್ ಇದ್ದಿಲ್ಲ ವಾಡದಾಗ, ಎಲ್ಲ ನೀವೇ ಇದ್ರಿ.
ಈಗ ನಾಳೆಗೆ ಬರ್ತೀನಂತ ಅಂದ, ರವಿವಾರ ಬರ್ತಂತ ಹೇಳ್ಯಾರ. ಏನು ಮಾಡ್ತಾರೆ ಆ ತಾತೇನವ್ರು ಇದ್ರು ಭಾಳ.
ಇಲ್ಲ, ಹೊಸ ನಿಮ್ಗೆ ಜಾಗ ಇದ್ದಿಲ್ಲ, ಏನ್ ಬಾಡೇಕರಿಗೆ ಯಾವಾಗ ಕೊಡ್ತೀರಿ?
ಏ ನಮಗೆ ಜಾಗಿದ್ದಿಲ್ಲ ಬಾಡ್ಯಾಕರಿಗಿದ್ದು.
ಹಾ,
ಭಾಳ ಮಂದಿ ಅವರು ಭಾಳ ದಿನದ ಬಾಡ್ಯಾಕರಿದ್ರು ಅವರು. ಹ್ಞೂ,
ಕರೆ ಬಾಳೆ ವೇಸ್ಟ್ ಕಾಣಸ್ತದ.
ನಾವೇ ಒಂದೊಂದು ಕೋಲಾಗಿದ್ದೆವು ಎಲ್ಲ.
ಹಾ, ನಾಲ್ಕು ನಾಲ್ಕು ಕೋಲಿ ಸೆಪ್ರೇಟ್ ಸಿಕ್ಬಿಟ್ಟಾವ್ರಿ ಸದ್ಯಕ್ಕೆ ಎಲ್ಲರಿಗೆ.
ಕಡೆ ರೇ ಪಿಲ್ಯಾ ಪಿಲು ಕಡೆ.
ಏನು ತೊಳ್ಕೊಂಡ್ ಕುಡಿತೀವಿ.
ಏನಾಗಲ್ಲ ಈಗ. ಆ ಎಲೆ ಸಿಕ್ಕಿಲ್ಲ, ಈ ಎಳೆಗೆಲ್ಲ ಸಿಕ್ಕದಾಡ್ರಿ ಈಗ ಬಿಡ್ರಿ.
ಹ್ಞೂ,
ನಮ್ಮ ಅತ್ತಿ ಹೊಸ ಮನೆ ಆಗೈತ್ರಿ, ಹೊಸ ಟಿವಿ ತಗೊಂಡಾರ, ಹೊಸ ಫ್ರಿಜ್ ತಗೊಂಡಾರ,
ಹಾಂ, ಪಡ್ಕೊಂಡ. ಹಾಂ
ಹೊಸ ಮನೆ ಚಂದ್ರು, ಹೊಸ
ಹೊಸ ಪಲಂಗ್ ತಗೊಂಡಾರ.
ಹಾಂ, ಹ್ಞೂ, ಮತ್ತೇನದ?
ಹೆಣತೆ.
ಅರೆ ವಾ ಚಂದ್ರು, ಹೊಸ ಮನೆ, ಹೊಸ ಕಾರು, ಹೊಸ ಹೆಂಡತಿ ಅಂತೇಳಿ ಮುಂದೊಂದ್ 4 ವರ್ಷ ಬಿಟ್ಟು ವಾರೆ ವಾ ಚಂದ್ರು ಹೊಸ ಮನೆ ಅಂತನ ಮನೆ ಹಳೇದಾಗಿರ್ತೈತಿ, ಹೊಸ ಕಾರು ಅಂತನ ಕಾರು ಹಳೇದಾಗಿರ್ತೈತಿ, ಹೊಸ ಹೆಂಡತಿ ಅಂತಾನ ಹೆಂಡತಿನ ಹಳೇದಾಗಿರ್ತಾಳ.
ಹಾಂ, ಮತ್ತೆ ಹಾಂ,
ಹಂಗ
ಹೊಸ ತರೋದು ಈಗ ಮುಂದಿನ ಸಾರಿ ಹೊಸ ಕಾರ್ ತರೋದು, ಹೊಸ ಮೇಣಕ್ಕೆ ತರೋದು ಯಾಕ್ರಿ? ಹಾಂ ಹಾಂ,
ತಗೊಳಮಲ್ಲ ಕಾರು. ಎಲ್ಲ ಎಲ್ಲ ಮಾಡಿದೆವು ಮಾಡಿ.
ಇವು ಚೀನಿ ಮೀನ್ ಬರ್ತಾವ ನೋಡೆ, ಹೊಳಿ ಶಾಕರಿ.
ಏನ್ರಿ
ಹ್ಞೂ, ಬರ್ಲಾಗತ್ತಾವ ನೋಡಿ ಸೀರೆ ಮೀನು.
ಈಗ ಅವು ತೆಗೆದು ಒಳ್ಳೆ ಹಾಕ್ಬೇಕಾತದ.
ಅದೇ ಹೊಳಿ ಶಾಕಾಗತ್ತಿದ್ ನಾ.
ಮಾಡಿದ ಮಾಡ ಕಿಸ್ಬಾಯ್ ದಾಸ ಅಂತ ಕೆಲ್ಸ ಹಚ್ಚಿರಿ ನೀವು ಡಬಲ್ ದಂದಿ ಪಾರು ಮಮ್ಮಿ.
ಈಗ ನಾಳೆಗೆ ಹಾಕಿ ಹೆಂಗೆ ಹಾಕಿ ಭೀ ತೆಗಿಬಿ ಯಾವಾಗ 8 ದಿನ ಗಟ್ಲೆ ತೆಗಿ.
ನೀವು ಬರ ಯಾರಿಗೆ ನನಗೆ ಒದರ ಅಂತ ಹೇಳಿದ್ದ, ನೀವು ಒದರಿದ್ರಿ.
ನಾವು ಅದರೀಗ ನೀವು ಮಕ್ಕೊಂಡಿದ್ದೆ ಯಾಕೆ
ಆ ಇಲ್ಲ, ಒದರಿಲ್ಲ, ನಾ ಮುಕ್ಕೊಂಡಿಲ್ಲ ಇವತ್ತ.
ಕೊಂಡಿ ಬಾರಿಸಿದಿಲ್ಲ,
ಮುಕ್ಕೊಂಡಿ ಬರ್ಸಿಲ್ಲ ಅಂದ್ರೆ ತೆಗದಿಲ್ಲ ನಾ ಬರೋಣ.
ನಾವು ಹೋಗಿದ್ದಂತ.
ಯಾರು
ಈಗಾಯ್ತು ಅದಕ್ಕ ಮೊದಲ
ಕೊಂಡಿ ಬರ್ಸಿಲ್ಲ. ನಾ ನಿದ್ದೆ ಮಾಡಿದ್ರ ನಮ್ಗೆ ಕೆಲಸಲ್ಲ. ಪಾರ್ಗಳು ಎಚ್ಚರಿಕಾವ, ನಿಮ್ಮ ಮಗ ಆಗಳೇರ ಹೋಗ್ಯಾರ.
ಬಾರಿಸ್ದ ಹೇಳಿಲ್ಲ, ಹೋಲಿ ಮಕ್ಕೊಂಡೇನು ಒಳಗ ಒಳಗ ಹೊಂಡ.
ಏ ಪಿಲ್ಲು, ಈ ಕಡೆ ಬರ್ತೇನಿಲ್ಲ ನೀನು?
ನೀವು ಕರ್ಕೊಂಬರ್ದಿದ್ರು ಒಂದು ದನ ಕಾಯ್ದಂಗೆ ನೋಡಿ ಅಪ್ಪ.
ಈಗ ನಾಳೆಗೆ ಎರಡು ಸೀರೆ ಮ್ಯಾಗ ಹಾಕಾರೆ ಹೊಂದಿಲ್ಲ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಫ್ರೆಂಡ್ಸ್, ಯಜಮಾನ್ರ ಕೈ ಕುಕ್ಕರ್ ಕಟ್ ಕಳ್ಸಿದ್ದೀನಿ ರೀ, ರಿಪೇರಿ ಮಾಡ್ಸ್ಕೊಂಬರ್ರಿ, ಅದು ಸೀಟಿ ಹಾಳಾಗೈತಿ, ಹೊಸ ಸೀಟಿ ಹಾಕ್ಸ್ಕೊಂಬರ್ರಿ, ವಯಸ್ಸಾರ ಹಾಕೊಂಬರ್ರಿ ಅಂತೇಳಿ ಅವ್ರು ಕೊಟ್ಟಾರ. ಮತ್ತು ಅವರು ಹೊಸದು ಸೀಟಿ ಹಾಕೇ ಇಲ್ರಿ, ಹೆಂಗಿದ್ದಿದ್ದು ಹಂಗೆ ಕೊಟ್ಟಾರ. ಏನಲ್ರಿ ಚಲೋ ಐತೆ ಅಂತ ಹೇಳಿ ಕಳ್ಸ್ಯಾರಂತ. ಹಾಗಾಗಿ ರಿಪೇರಿ ಕೊಟ್ಟು ಮಾಡಿಕೊಟ್ಟಾರ ಬಿಡು, ವಯಸ್ಸಾರ ಹಾಕ್ಯಾರ ನೋಡಿದ್ರೆ ಆಯ್ತು ಅಂತೇಳಿ ಬ್ಯಾಳಿಗೆ ಇಟ್ಟೀನಿ ರೀ. ಒಮ್ಮೆ ಸೀಟ್ ಹಾರ್ಬಿಡ್ತು ಠಕ್ ಅಂತೇಳಿ. ಸೀಟ್ ಹಾರ ಹಾರ ಗ್ಯಾಸ್ ನಗಕತ್ಬಿಟ್ಟೈತಿ, ಮ್ಯಾಗೆಲ್ಲ ಎಲ್ಲೋ ಕಲರ್ ಆಗ್ಬಿಡ್ತು ರೀ. ವಾಸನೆ ಇದು ಏನಂದ್ರೆ ಆವಾಜ್ ಅಂದ್ರೆ ಯಾವ ಪರಿ ಬರಕತ್ತಿತ್ತು ನೋಡಿರಿ ಫ್ರೆಂಡ್ಸ್, ಎಂಥ ಪರಿ ಜೋರಾಗಿ ಮಳೆ ಬರಾಗ ಹೆಂಗೆ ತಗಡಿನ ಮ್ಯಾಗ ಬಿದ್ದ ನೀರಿಂದ ಆವಾಜ್ ಬರುತ್ತೆ ರೀ, ಆ ಥರ ಆವಾಜ್ ಎಷ್ಟು ಹಂಗೆ ಬಂದು ಗುಟ್ಟೆನ ಮತ್ತು ಮಾರಿ ಕೈ ಹಿಡಿದು ಮತ್ತು ಗ್ಯಾಸ್ ಬಂದ್ ಮಾಡ್ತೀನಿ ರೀ, ಹಾವು ಹೋಗ್ತದಂತೇಳಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಕೆಲಸ ಅಂತೂ ಆಮೇಲೆ ಆಗ್ಬಿಡ್ತು. ಹಾಗಾಗಿ ಎಷ್ಟೊತ್ತನ ವೀಡಿಯೋನೇ ಮಾಡೋಕೆ ಹೋಗ್ಲಿಲ್ಲ ರೀ. ಅದ ಎಲ್ಲ ಕ್ಲೀನ್ ಮಾಡ್ಕೊತ ಕೂತ್ಬಿಟ್ಟೆ, ಮ್ಯಾಗೆಲ್ಲ ಎಲ್ಲೋ ಕಲರ್ ಆಯಿತು. ಟೈಮ್ ಬಂದು 11 ಗಂಟೆ ಐತ್ರಿ. ವೇಟ್ ಮಾಡ್ದೆವು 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 ಯಜಮಾನ್ರ ಸಂಬಂಧ. ಇನ್ನೂ ಪುಣ್ಯಾತ್ಮ ಮನೆಗೆ ಬರೋಕ್ಕೆ ತಯಾರಿಲ್ಲ. ಫೋನ್ ಮಾಡ್ದೆವು, ರಿಸೀವ್ ಮಾಡಲಿಲ್ಲ. ಇವತ್ತು ಶನಿವಾರ, ನಾಳೆ ಸಂಡೇ, ಮಕ್ಳಿಗೆ ಆರಾಮ್ಸೆ ಹೇಳಕ್ಕೆ ಟೈಮ್ ಇರ್ತೈತಿ. ದಿನ ಲಗೂಟ್ ಹೇಳ್ಬೇಕು, ಹಾಗಾಗಿ ಉಣಿಸ್ತಿದ್ದೆ. ಒಂದು ದಿನ ಮತ್ತು ನೈಟ್ ನಾಳೆಗೆ ರವಿವಾರ ಇರೋದ್ರಿಂದ ಎಲ್ರ ಜೊತೆ ಕುಂತು ಊಟ ಮಾಡಿದ್ರೆ ಆಯ್ತು ಅಂತೇಳಿ ಕಾದು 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 ಸಾಕಾಯ್ತು ರೀ. ಕಡೆಗೆ ಮಮ್ಮಿ ಊಟ ಮಾಡೋಣ ಬಾ ಅಂದರು ಮಕ್ಕಳು. ಹಾಗಾಗಿ ಊಟಕ್ಕೆ ತೊಗೊಂಡು ಕೂತೀನಿ ನೋಡ್ರಿ. ಬ್ಯಾಳೆ ಸಾರು ಮಾಡೀನಿ. ಸರ್ ಆವಾಜ್ ಕಮ್ಮಿ ಮಾಡ್ತೀರೇನು? ನಾ ಬರೀ ಅದೇ ಹೇಳ್ತೀನಿ, ನೀವು ಬರೀ ಅದೇ ಮಾಡಿರಿ. ಹತ್ರ ಮ್ಯಾಗ ಇಡಬೇಡ್ರಿ ಅಂತ ಹೇಳ್ತೀನಿ. ನೋಡಲ್ಲ ಹಾಡ ಗಿಡ ಹೆಂಗೆ ಬರ್ತಾವೆ. ತೊಗರಿಬೇಳೆ ಸಾರು ರೀ ಫ್ರೆಂಡ್ಸ, ಮಸ್ತಾಗೈತಿ, ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ. ನೋಡಿದ್ರೇ ನಿಮ್ಗೆ ಗೊತ್ತಾಗ್ತಿರ್ಬೋದು. ಹಂಗೆ ಇನ್ನು ಈಗ ಬಿಸಿ ಅನ್ನ ಮಾಡೀನಿ ಮತ್ತು. ಸೊ ಮಧ್ಯಾಹ್ನ ಒಂಚೂರು ಅನ್ನ ಮತ್ತು 2 ಚಪಾತಿ ಅದಾವೆ ರೀ. ನನಗೂ ಜಾಸ್ತಿ ಹಸಿವಿಲ್ಲ. ಯಜಮಾನ್ರು ಶೆಣ್ಗಿ ತಿಂದಾರ, ಜಾಸ್ತಿ ಏನು ಊಟ ಮಾಡೋಂಗಿಲ್ಲ. ಇನ್ನು ಶೆಣ್ಗಿ ಇಟ್ಟೈತಿ, ಅದನ್ನ ತಿಂತೀನಿ ಅಂದಾರ. ಇವ್ರಿಗೂ ಅನ್ನ ಸಾರು ಅಷ್ಟೇ ಸಾಕಂದ್ರು. ಇನ್ನು ಪಲ್ಯ ಐತಿ, ಸ್ವಲ್ಪ ಉಳ್ಳಾಗಡ್ಡಿ ತಿಂದ್ರೆ ಆಯ್ತಂತೆ. ನಾನು ಉಳ್ಳಾಗಡ್ಡಿ ತೊಗೊಂಡು ಬಂದು ನೋಡಿರಿ. ಅವ್ರಿಗೆ ಬರೀ ಅನ್ನ ಸಾರು ಅಂತ ಕೊಡ್ತೀನಿ. ಇವು ಶೆಣ್ಗಿನ ಇಲ್ಲೇ ತಂದು ಹಾಕೀನಿ ರೀ. ಮ್ಯಾಗ ನೈಟೆಲ್ಲ ಯಾಕೋ ಮಾಡಾಗೈತಿ, ಅದಕ್ಕಂತೇಳಿ ತಂದು ಇಲ್ಲೇ ಒಳಗಡೆ ಹಾಕ್ಕೊಂಡಿದ್ದೀನಿ ನೋಡಿರಿ.
रात्री पूर्ण फॅनच लाव वाळाला.
ಮತ್ತು ನಾಳೆ ಮುಂಜಾನೆ ಉಸ್ತೀನಿ ರೀ. ಒಂದು ತಾಸು ಬಿಸ್ಲಿಗೆ ಇಟ್ರೆ ಒಣಗ್ತಾವೆ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಸ್ನೇಹಿತರೆ, ನೆಕ್ಸ್ಟ್ ಡೇನ ನಾನು ವೀಡಿಯೋನ ಶುರು ಮಾಡಕತ್ತೀನಿ ನೋಡ್ರಿ. ಬೆಳಗ್ಗೆಯಿಂದ ವೀಡಿಯೋ ಮಾಡಿರಲಿಲ್ಲ. ದೊಡ್ಡ ತಲೆನೋವು ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಯಾಕಂದ್ರೆ ಚಾರ್ಜಿಂಗ ಆಗವಲ್ತ್ರಿ, ಕಂಟಿನ್ಯೂ ಚಾರ್ಜ್ ಹಚ್ಚಿದಂಗೆ ಆಗ್ಬಿಟ್ಟೈತ್ರಿ. 7 ಅವರ್ 8 ಅವರ್ಗೆ ಚಾರ್ಜಿಂಗ್ 100% ಕಂಪ್ಲೀಟ್ ಆಗುತ್ತಂತೆ ತೋರ್ಸಕತ್ತೈತಿ. ಹಾಗಾಗಿ ಫುಲ್ ಹಚ್ಚಿದಂಗೆ ಆಗ್ಬಿಟ್ಟೈತಿ. ಸ್ವಲ್ಪ ಆಗಾರ ಆಗಿ ಒಂದು 50% ಅಂತೇಳಿ ಬಿಟ್ಟಿದ್ದೆ. ಈಗ 63 ಆಗೈತೆ ನೋಡ್ರಿ. ಒಂದು ಮುಂಜಾನೆನೇ ಹಚ್ಚೀನಿ. ಈಗ ಟೈಮ್ 3 ಗಂಟೆ ಆಗಕ್ಕೆ ಬಂದೈತಿ. ಸೊ 8 ಗಂಟೆ ಆಗೈತೆ ನೋಡ್ರಿ, ಅಷ್ಟೊತ್ತಿಗೆ ಹಚ್ಚೀನಿ. ಈಗ ಅಷ್ಟು ಪರ್ಸೆಂಟ್ ಆಗೈತಿ.
ಮತ್ತು ಬ್ರೈಟ್ನೆಸ್ಸು ಕಡಿಮೆ ಇಟ್ಟೀನಿ. ಒಮ್ಮೊಮ್ಮೆ ಹೆಂಗಾಗ್ಬಿಡ್ತಂದ್ರೆ ಕಿರಿಕಿರಿ ಆಗ್ಬಿಡ್ತೈತೆ ನೋಡ್ರಿ. ಹಿಂಗಾಗನ ಏನಪ್ಪ ಒನ್ ಬೈ ಒನ್ ಬರೀ ಸ್ಟ್ರಗಲ್ ಮಾಡೋದು ಆಗ್ಬಿಡ್ತೈತಲ್ಲ ಅನ್ನಂಗೆ ಆಗ್ಬಿಡ್ತೈತಿ. ಒಬ್ಬಾಕೆ ಬಡ್ದಾಡ್ಬೇಕು, ಹಾಗಾಗಿ ಈ ಥರ ಫೀಲ್ ಅಂತ ಅನಿಸ್ತೈತಿ. ಸೊ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಅಡುಗೆ ಆಗೈತಿ. ಅಡುಗೆ ಏನು ಮಾಡೀನಪ್ಪ ಅಂದ್ರೆ ತೋರಿಸ್ತೀನಿ ನಿಮಗೆ. ಸೊ ಬೆಳಗ್ಗೆಯಿಂದ ಮಾಡ್ಕೊಳೋದೇ ಆಗಿಲ್ಲ ವೀಡಿಯೋ, ಹಾಗಾಗಿ ಈಗ ಹೆದರಿಕೆ ಬಂದುಬಿಟ್ಟೈತಿ ರೀ ನನಗೆ. ಇಷ್ಟಿಷ್ಟು ಮಾಡೋದು ಮತ್ತೆ ಹೋಗಿ ಚಾರ್ಜಿಂಗ್ ಹಚ್ಚೋದಂಗೆ ಆಗ್ಬಿಟ್ಟೈತಿ ನೋಡಿರಿ. ಚಪಾತಿ ಅಂದ್ರೆ ಎಷ್ಟು ಮೆತ್ತಗಾಗ್ಯಾವ ನೋಡಿರಿ ಫ್ರೆಂಡ್ಸ, ಮೆತ್ತಗೆ ನೋಡಿರಿ, ಮುದ್ದೆ ಕುಂಡಿರ್ತೈತಿ ಚಪಾತಿ. ಬಿಸಿ ಬಿಸಿ ಚಪಾತಿ. ನೀವು ಇದು ಪೇಪರಲ್ಲಿ ಹಾಕಬೇಡ್ರಿ ಅಂತ ಹೇಳ್ತಿರ್ತೀರಿ. ಕಾಟನ್ ಟವಲ ಒಗೆದು ಕಟ್ ಮಾಡಿ ಹಾಕಿ ನೋಡಿರಿ. ಹಿಂಗೆ ಅನ್ನ ಮಾಡೀನಿ. ಇದು ಅನ್ನ ಭಾಳ ಮಿಜ್ಜಾಗತ್ತೆ ರೀ, ಉದುರು ಅಕ್ಕಿ ಅನ್ನ ತಂದಿಲ್ಲ. ಬಟ್ ಇವು ಬಿಸಿ ಬಿಸಿ ಮಕ್ಕಳಿಗೆ ಕೊಡೋಕೆ ಬೆಟರ್ ನೋಡಿರಿ. ಮಕ್ಕಳಿಗೆ, ಬಂಟರಿಗೆ, ವಯಸ್ಸಾದವ್ರಿಗೆ ಕೊಡೋಕೆ ಭಾಳ ಬೆಟರ್. ಬಟ್ ಆರ್ತಂದ್ರೆ ಅದು ಅನ್ನ ರುಚಿ ಬರಂಗಿಲ್ಲ ರೀ. ಹಾಲಿದ್ದು ಚಪಾತಿ ಮಾಡಿದ್ಮ್ಯಾಗ ಅದೇ ಹಂಚಿನ ಮ್ಯಾಗ ಹಾಲು ಇಟ್ಟೀನಿ. ಪಲ್ಯನೂ ಆಗುತ್ತಾ ಸಾರು ಆಗುತ್ತೆ ಅಂತೇಳಿ ಶೇಂಗಾ ಸಾರು ಮಾಡಿ ಅದ್ರಾಗ ಬಟಾಟೆ ಹಾಕಿ ನೋಡಿರಿ, ಚೆನ್ನಾಗಿ ಟೇಸ್ಟ್ ಆಗ್ತದೆ ರೀ. ಸ್ವಲ್ಪ ಸಣ್ಣ ಉರಿ ಇಟ್ಟು ಮಾಡ್ಬೇಕು. ಸಣ್ಣಗೆ ಬಟಾಟೆ ಕುದ್ದ ಮ್ಯಾಗ ಸಾರು ಕಲರ್ ನೋಡ್ರಿ ಹೆಂಗಾಗೈತಿ, ರಂಜಕಂದ್ರೆ ರಂಜಕಾಗೈತಿ. ಘಮ ಘಮ ಅಂತ ಸ್ಮೆಲ್ ಬರತೈತಿ ನೋಡ್ರಿ. ಬಟಾಟಿ ಹಸಿ ಬಟಾಟಿನೇ ಮ್ಯಾಗಿನ ತೊಗಟಿ ಸುಲಿದು ಈ ಥರ ಪೀಸ್ಗಳು ಮಾಡಿ ಹಾಕೀನಿ. ಸಾರು ಮಾಡಿದಾದ್ಮ್ಯಾಗ, ಸಾರು ಮಾಡಿದಾಗಿ ಸಾರು ಒಂದು ಉಗಿ ಕುದೀತದ ಅನ್ನೋಷ್ಟೊತ್ತಿಗೆ ಹಾಕ್ಬಿಡ್ಬೇಕು ರೀ. ಮತ್ತು ಸಣ್ಣ ಇಟ್ಟು ಮ್ಯಾಗ ಮುಚ್ಚಿಬಿಡ್ಬೇಕು. ಎಣ್ಣೆ ತಾನೇ ಈ ಥರ ಮ್ಯಾಗ ತೇಲ್ತದ ನೋಡ್ರಿ. ಕುದಿತಾವ್ರಿ ಇವು, ಭಾಳ ಟೈಮ್ ತೊಗೊಳಂಗಿಲ್ಲ. ಒಂದು 5 ನಿಮಿಷದಾಗ ಕುದ್ದು ಬಿಡ್ತಾವೆ ನೋಡ್ರಿ ಬಟಾಟೆ, ಟೈಮ ಹಿಡಿಯಂಗಿಲ್ಲ. ಇಷ್ಟೇ ನೋಡ್ರಿ ಸಿಂಪಲ್ ಅಡಿಗೆ ನಮ್ಮ ಮನ್ಯಾಗ. ಒಂದು ಸ್ವಲ್ಪ ಬಾಂಡೆಗಳು ತಿಕ್ಕೀನಿ, ಎಲ್ಲ ಈ ಥರದ ಡಬ್ಬಿಗಳು ಖಾಲಿ ಆಗಿದ್ವು. ರೇಷನ್ ಹೆಂಗೆ ಖಾಲಿ ಆಗ್ತಾವ ಹಂಗೆ ತಿಕ್ಕಿಟ್ಬಿಡ್ತೀನಿ, ಮತ್ತು ತೊಗೊಂಡು ಬಂದಾಗ ತುಂಬಿಡ್ತೀನಿ ರೀ. ಮೊದ್ಲು ತಿಂಗಳಿಗೊಮ್ಮೆ ತಿಕ್ಕಿ ಬಿಡ್ತಿದ್ದೆ, ಒಮ್ಮೆ ಕಿರಾಣಿ ಮಾಲ್ ತರ್ತಿದ್ರು ಯಜಮಾನ್ರು. ಈಗೇನು ಮಾಡತ್ತಾರಂದ್ರೆ ಇಷ್ಟಿಷ್ಟು ಇಷ್ಟಿಷ್ಟು ತರಕತ್ತಾರ, ಹಂಗಾಗಿ ಯಾವತ್ತು ಖಾಲಿ ಆಗಿರ್ತೈತಿ ಅದ್ರೊಳಗೆ ತಿಕ್ಕಿ ಹಾಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಬರ್ರಿ ಊಟ ಮಾಡೋಣಂತ. ಮಕ್ಕಳು ಮನ್ಯಾಗ ಅದಾರಿ. ರವಿವಾರ ದಿನದ ವ್ಲಾಗ್ ಇದ್ರೊಳಗನೆ ಆ್ಯಡ್ ಮಾಡಿ ಹಾಕಾಕತ್ತಿದ್ದೀನಿ. ನಾಳೆಗೆ ಮತ್ತೆ ಶುರು ಶಾಲೆ ಲಗುಟ ಹೇಳ್ಬೇಕು ಮಾಡಬೇಕು. ನಿನ್ನೆ ಶನಿವಾರ ಸ್ವಲ್ಪ ಆರಾಮಂತ ಅನಿಸಿತ್ತು, ಯಾಕಂದ್ರೆ ಇವತ್ತು ಸುಟ್ಟಿ ಐತೆ ಅಂತೇಳಿ. ಇವತ್ತು ಸುಟ್ಟಿ ಇದ್ರೂ ಆರಾಮಂತ ಅನ್ಸವಲ್ತ್ರಿ, ಯಾಕಂದ್ರೆ ನಾಳೆಗೆ ಮತ್ತೆ ಸಾಲ ಚಾಲು ಆಗುತ್ತೆ. ಇನ್ನೇನು ಪೇಪರು ಕೂಡ ಬಂದವು, ಅವರಿಗೂ ಸ್ವಲ್ಪ ಜಾಸ್ತಿ ಅಭ್ಯಾಸ ಕಡೆ ಲಕ್ಷ್ಯ ಕೊಡೋಕೆ ಹಚ್ಬೇಕು. ಹಾಗಾಗಿ ಈಗ ಯಜಮಾನ್ರಂತೂ ಬರ್ತಾರ ಇಲ್ಲ ಗೊತ್ತಿಲ್ಲ, ಅವ್ರ ಹತ್ರ ಒಮ್ಮೆ ಲೆಕ್ಕಕ್ಕೆ ಹಿಡಿಬಾರ್ದನ್ನಂಗೆ ಆಗ್ಬಿಟ್ಟೈತಿ ಈ ಸದ್ಯಕ್ಕೂ. ನಾನು ಮಕ್ಳು ಕರ್ಕೊಂಡು ಊಟ ಮಾಡಿಬಿಡ್ತೀನಿ. ಸಂಡೇ ಇರ್ತಾ ಮನ್ಯಾಗ ಇರ್ತಾರೆ, ಸೊ ಅವ್ರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂತ ಅದೊಂದು ಬಾಂಡಿಂಗ್, ಫ್ಯಾಮಿಲಿ ಬಾಂಡಿಂಗ್ ಅಂದ್ರೆ ಊಟ ಮಾಡಿದಾಗ ಒಬ್ರಿಗೊಬ್ರು ಮಾತಾಡೋದು, ನಗೋದು, ಈ ಥರದ ವಿಷಯದೊಳಗೆ ಬಾಂಡಿಂಗ್ ಬೆಳೀತಿರ್ತೈತಿ. ಎಲ್ಲರ ಲೈಫ್ ಸ್ಟೈಲಿಗೆ ಬ್ಯುಸಿನೇ ಇರ್ತೈತಿ ರೀ. ಮಕ್ಳು ಶಾಲಿಗೆ ಹೋಗ್ತಾರೆ, ಅವ್ರದ್ದು ಅಭ್ಯಾಸ ಇರ್ತಾ, ಯಜಮಾನ್ರು ಕೆಲ್ಸಿಗೆ ಹೋಗ್ತಾರೆ, ನಂದು ಮನೆ ಕೆಲಸ. ನಾನು ಎಲ್ಲರಿಗೂ ಟೈಮ್ ಕೊಡ್ತೀನಿ. ಯೂಟ್ಯೂಬ್ದು ಒಂದು ಸ್ವಲ್ಪ ವೀಡಿಯೋ ಮಾಡೋದು ಬಿಡ್ತೀನಿ ಖರೆ, ಅವ್ರಿಗೆ ಟೈಮ್ ಕೊಟ್ಕೋಬೇಕಂತ ನಾನು ಅನ್ಕೋತೀನಿ. ಬಟ್ ಎಲ್ಲರಿಗೂ ಆ ಮನ್ಸು ಇರ್ಬೇಕಲ್ರಿ. ಹಾಗಾಗಿ ಈಗ ಏನು ಮಾಡೋದು, ನಾವು ಊಟ ಮಾಡ್ತೀವಿ. ನಿಮ್ಮ ಮನೆಗೆ ಏನು ಅಡುಗೆ ಮಾಡೀರಿ ಕಮೆಂಟ್ ಮಾಡಿ ಹೇಳ್ರಿ.
ನಿಮ್ದು ಹಪ್ಪಳದು ಭಾಳ ಆಗ್ಯದ. ಮಮ್ಮಿ ಇಲ್ಲವಿ?
ಮತ್ತೆ ಮೇಡ ಹೋಗ್ಯದ.
ಇಲ್ಲ, ಮುಕ್ಕಳ್ ಬಿಡು, ಸುಮ್ ಬರ್ದಾರ ನಮ್ಮ ಅತ್ತಿ.
ಹಾಂ, ಆಗತನ ಹೈರಾಣ ಇಲ್ಲವ, ಹೆಂಗಾತವ ಹೆಂಗೆ ಅಂದಂಗೆ ಆತದ.
ನಡ್ರಿ.
ಅಜ್ಜಿ झोपले तर.
ದೊಗ ಜೊಪ್ಲೆತ್ತದ ನೋಡ್ರಿ. ಈಗ ಮಧ್ಯಾಹ್ನ ಟೈಮ್ ಅಲ್ಲ, ನಿಮಗೆ ದಮ್ಮಿಲ್ಲ. ನಡಿ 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 ನಡಿ.
ಇದು ಒಣಗ್ತಾವ ನಿನ್ನೆ ಭಾಳ ಇದು ಆತಾವಲ್ಲ.
ಏನಾಗಲ್ಲ, ಎಷ್ಟು ಒಣಗ್ತಾವಲ್ಲ ಹರಿಬ್ಯಾಗ ಚಂದ ಬರ್ತಾವ. ದಮ್ಮೇ ಇಲ್ಲ ಒಟ್ಟು ಯಾವಾಗ ಕೆಲ್ಸಿಗ. ನಮ್ಮ ಅತ್ತೆ ಹಪ್ಪಳದ ನಡ್ದದ್ರಿ ಸದ್ಯಕ್ಕೆ ಜಾತ್ರೆ ಸೀಸನ್ ಅಂತೂ ಜೋರು ಅದ ಈ ವರ್ಷ. ನಾನು ಹೋದ ವರ್ಷ ಯವ್ವ, ನಾವು ಈಗ ಇಲ್ಲೇ ಗಚ್ಚಿ ಮ್ಯಾಗ ಅದೀವಿ. ಮುಂದಿನ ವರ್ಷ ಅಪಾರ್ಟ್ಮೆಂಟ್ದಾಗ ಹೋದ್ರೆ ಆರು ಅಂತ ಸೇರಿ ಯಾರು ಹೋಗ್ತಾರ, ಹಾಕೋದಾಗಲ್ಲ.
ಯಾರು? ಹಾಂ,
ಅದು ಹೋದ ವರ್ಷ ಹಾಕಿರತ್ತಂದು ಅಲ್ಲೇ ಹಾಕೇ ಹಾಕಿದೆ. ಹಾಕ ಎಷ್ಟು ಹಾಕಿರ್ ಭೀ ಅವು ಸರ್ದೇ ಸರ್ದಾವು. ಕರ್ಕೊಂತ ಮಳೆ ಬರೋದು ಜಗ್ಗಿ, ಥಂಡಿ ಭಾಳ ಇಡೋದಲ್ಲ ಅಲ್ಲಿ, ಅದಕ್ಕದ ಸಣ್ಣ ಆಗ್ಯಾವು.
ಆಗ್ಯಾವೆ. ಹಾಂ ಹಾಂ, ಆಗ್ಯಾವೆ.
ತೈ ನಮ್ಮದು ತೈ ಅಂಟಿ ಇಷ್ಟು ಒಯ್ದ್ಲು ನಿಮ್ಮ ಮಗಳು, ನಾವಿಟ್ಟು ಕರ್ಕೊಂಡು ತಿಂದ್ವಿ.
ಒಂದೇವ ಏನು ಮಾಡೋದು, ಮಾಡಕ್ಕಿದ್ದೇನು ಒಯ್ತಾರ.
ಇಲ್ಲ ಇಲ್ಲ, ಜೊತೆ ಅಂಟಿ ಅವ್ರ ಅತ್ತಿ ಮಾಡ್ತಾಳ್ರಿ, ತೈ ಅಂಟಿನೇ ಮಾಡಲ್ಲ.
ಜ್ಯೋತಿನೂ ಒಯ್ದ್ಲು. ಹ್ಞೂ,
ಐತಿ ಮುಂದೆ ಕಟ್ಟಿ ಆಗಲ್ಲ ಅಂತಾರ ಅವ್ರು ಮಾಡೋದು. ಹಿಂಗೆ ಹಿಂಗೆ ಪೂರ ಏನ ಚಾಕು ಈಗ ನೋಡ್ರಿ, ಏನ್ರ ಆಗ್ಯಾವೇನು ಸಿಳೇವೇನು ಹಪ್ಳ?
ಇಲ್ಲ
ನಮ್ಗೆ ಅದಕ್ಕೆ ದಮ್ ಹಿಡೀರಿ ಅಂದ ನಿಮಗೆ ನಾ.
ನಿನ್ನ
ಈಗೇ ಈಗಿನ ಸಾಕು ಸಾಕು ತೆಗೆದ್ರು ಭೀ ಎರಡು ಒಮ್ಮೆ ತೆಗಿಯಕ್ಕೆ ಬರ್ತಿತ್ತು.
ಅಯ್ಯ ಆಟೋತನ ಒಣಗ್ತಾವಲ್ಲ,
ಈ ಒಣಗಿದ್ರು ಭೀ ಇವಕ್ಕೆ ಏನಾಗಲ್ಲ ಅರ್ಬಿ ಮ್ಯಾಗ.
ನೀರು ಹೊಡ್ಯಾನ ಹಸಿ ಆತಾವಲ್ಲ,
ನಾ ಏನಂತೀನಿ ನಿಮ್ಗೆ, ಇಟ್ಟು ಇಟ್ಟು ಹಪ್ಪಳಾಗಂಗೆ ಚಕ್ಕಿ ಸಜ್ಜಿ ರೊಟ್ಟದಂಗೆ ಒಣಗ್ಯವಲ್ಲ, ನೀವು ಸೀರೆ ಮ್ಯಾಗ 4 ದಿನ ಬಿಟ್ಟು ತೆಗೆದ್ರು ಭೀ ಏನಾಗಲ್ಲ ಇವು.
ಏನಾಗಲ್ಲಿಲ್ಲ.
ಹ್ಞೂ, ಹಾಳಿ ಮ್ಯಾಗ ಏನಾತಾವ?
ನನಗೇನು ಗೊತ್ತವ ಮುರಿತಾವನು.
ಇಲ್ಲಿಲ್ಲ, ಹಾಳಿ ಮ್ಯಾಗ ಸೀಳ್ತಾವ.
ಅವಾಗ ನಮ್ಮ ಅತ್ತೆ ತೆಗಿತಾಳಲ್ಲ ಭಾಗಬಾಯಿ, ಮೂರಕ್ಕೆ ತೆಗಿತಿದ್ದೇವು ನಾವು.
ಹಾಳೆ ಮ್ಯಾಗ ಚಟ್ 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 ಅಂದು ಸೀಳ್ತಾವೆ. ಅರ್ಬಿ ಮ್ಯಾಗ 4 ದಿನ ಬಿಟ್ಟು ತೆಗೆದ್ರೆ ಏನಾಗಲ್ಲ.
ನಮ್ಮ ಅತ್ತೆ ಅವಾಗ ಮುಂಜಾನೆ ಹಾಕೋದು 8ಕ್ಕೆ 7ಕ್ಕೆ ಹಾಕೋದು, 3 4ಕ್ಕೆ ತೆಗೆದು ಮತ್ತೊಂದು ಸೀರೆ ಮ್ಯಾಗ ಹಾಕೋದು.
ಹಾಂ, ಇವೇ ಹಿಂಗೆ ಮಾಡಿದ್ದು.
ಹಾಂ, ಅಟ್ಟೆ.
ಮತ್ತು ನಾವು ಒಣಗಿದ್ರೆ ತೆಗಿತಾರ, ಇನ್ನೂ ಒಣಗಿಲ್ಲಲ್ಲ. ನಾವು ಭೀ ಇವತ್ತು ಎಷ್ಟು 9ಕ್ಕೆ ಹಾಕಿದೆವು, 9ರಲ್ಲಿ 8ಕ್ಕೆ ಗಚ್ಚಿ ಮ್ಯಾಗ ಬಂದೆವು.
ಹಾಂ, ಇವತ್ತೆಲ್ಲ ಭಾಳ ಲಘು ಹಾಕಿದೆವು.
ಅಮ್ಮ ಏನೋ ಒಣಗಿಲ್ಲ.
ಹ್ಞೂ,
ಮತ್ತು ನೋಡಿದ್ರಲ್ಲಿ ಚಂತನ ಬಿಸಿಲೇ ಐತಿ.
ಮತ್ತೆ ಇವತ್ತು ಬಿಸಿಲು
ಅಲ್ಲ, ಹೋದ್ರ ಸದೇ ಅನ್ಕೊಂಡಿದ್ದೆ, ಈ ವರ್ಷ ಏನು ಅಲ್ಲಿಕಿನ ಇಲ್ಲೇ ಸೋಪ ಅನ್ಸ್ಕೊತದ ಮತ್ತು ಹೆಚ್ಚಿಗೆ ಎಲ್ಲಾರ್ದೇ.
ಹೆಚ್ಚಿಗೆ.
ಬರ್ರಿ ಸದ್ಯಕ್ಕೆ ಆ ಕಡೆಗೆ ಹೋಗೋಣಂತ. ನನ್ನ ಉಳ್ಳಾಗಡ್ಡಿ ಶೆಣಿಗೆ ಅದಾವು. ಇಲ್ಲಿ ಯಾರೋ ಆಲ್ರೆಡಿ ಹಾಕ್ಯಾರ ನೋಡ್ರಿ, ಒಣಕ್ಯಾರ ಏನು ಮಾಡ್ಯಾರ, ಇದು ಬಿದ್ದಾವ ಕುರುಡಿಗೆ. ಸೊ ಈ ಕಡೆಗೆ ಉಳ್ಳಾಗಡ್ಡಿ ಶೆಣಿಗೆ ನೋಡ್ರಿ. ಹಿಡಿ ಮಾವ, ನನ್ನ ಮಕ್ಳು ಕರ್ಕೊಂಬಂದೀನಿ ಮನ್ಯಾಗ ಬಿಟ್ಟು ಬಂದ್ರೆ ಇವ್ರದ ಈಗ ಭರವಸೆ ಇದಾಗೈತ್ರಿ. ನಮ್ಮ ಬಿಲ್ಲೆ ಮನೆ ಕಾಲ್ ಮ್ಯಾಗ ಇದು ಹಾಕೊಂಡಿದ್ನಲ್ಲ, ಅವಾಗಿಂದ ಎಲ್ಲಿಗಾರ ಬಿಟ್ಟು ಹೋಗಕ್ಕೆ ಮಾಡಕ್ಕೆ ಮಕ್ಕಳು ಅಂದ್ರೆ ಭಯ ಹುಟ್ಬಿಟ್ಟೈತಿ ನೋಡ್ರಿ. ಮಂದಿ ಚಂತನ್ ಬಿಟ್ಟು ಹೋಗ್ತಾರಂತ್ರಿ ಮಕ್ಳು ಮನ್ಯಾಗ. ಹ್ಯಾಂಗಾರ ಇರ್ತೀರಿ ಪಾರವಮ್ಮಿ? ಆ ಪಾರವಮ್ಮಿ, ಪಾರವಮ್ಮಿ ಏನ್ ಗುಂಗಿನ ಕೂತಾರವ ನಮ್ಮ ಅತ್ತಿ.
ಈ ಪಾರಮ್ಮಿ ಹಪ್ಪಳ ನೋಡ್ರಿ ಫ್ರೆಂಡ್ಸ್, ಬೆಳಿಗ್ಗೆ ಯಾಕೆ ಬಂದೀವಿ, ವಿಡಿಯೋ ಮಾಡಿಲ್ಲ ಹೇಳಿದ್ಮೇಲೆ ನಿಮ್ಗೆ ಮೊಬೈಲ್ ಚಾರ್ಜ್ ಇಲ್ಲದ ಸಂಬಂಧ ವಿಡಿಯೋನೇ ಮಾಡಿಲ್ಲ. ಬೆಳಗ್ಗೆ ಇಷ್ಟು ಒಂದು ಸೀರೆ ಆಗಷ್ಟು ಹಪ್ಪಳದ ಹಿಟ್ಟು ಕುದಿಸೀನಿ. ಕುದಿಸಿ ನಾವೊಂದು ಕಡೆ ನಮ್ಮ ಅತ್ತಿ ಒಂದು ಕಡೆ ಹಾಕಿವಿ. ತೋರ್ಸ್ಕೊಂಬಮ್ಮ. ಪಾರಮ್ಮಿ ಪಾರಮ್ಮಿ ಅಂದೇ ಅಂದ.
ಏನಾಗ್ಯದ?
ಮೊಮ್ಮಕ್ಕಳು ನಾವು ಒಂದ್ ಕಡೆ ಬಿಟ್ಟು ಬರಕ್ಕೆ ಅಂಜಿಕೆ ಬಂದ್ಬಿಟ್ಟೈತೆ.
ಅವೇ ನೋಡ್ತಾವ ಬಾಟ.
ಏನಾಗಲ್ರಿ.
ಕೊಡಿ, ಅದೊಂದು ಮಡಚಿ ಕಡೆ. ಹ್ಞೂ.
ಸುಮ್ಮ ಕೊಡಿರಿ ಪಕ್ಕ. ಸರಿ ನೋಡಿತಾಯಿ.
ಮತ್ತು
ಅತ್ತಿದೇವ್ರು ಎಲ್ಲಾರು ಸೊಸ್ತೆರಿ ಕಲಿಸ್ತಾರ, ಇಲ್ಲಿ ಸೊಸಿನೇ ಅತ್ತಿ ಕಲ್ಸೋದ್ ನಡ್ದದ. ಏನ್ ಮಾಡ್ತೀರಿ? ಉಲ್ಟಾ ಉರ್ಪಟಿ ಕಾಲ ಅಂತಾರಲ್ಲ,
ಉರ್ಪೆಟ್ಲೆ ಅವು. ಹ್ಞೂ, ಉರ್ಪೆಟ್ಲೆ ಕಾಲು ಬಂದಾವ.
ಉರ್ಪಟಿ ಕಾಲ್ ಬಂದವ್. ಅವನು ನೋಡ್ರಿ ಕೆಲ್ಸಿಗೆ ಹಚ್ಚಿನಿ ಸದ್ಯ. ಚಂದ ಕುಂದ್ರಪ್ಪ.
ಕೊಂಡಿ ಕೊಂಡ್ರು. ಹಿಟ್ಟು ತಿಂದ?
ತಿಂದಲ್ರಿ.
ನೀನು ತಿಂದಿಲ್ಲ?
ಇಲ್ಲ, ಅವರೇ ಎರಡು ಮಂದಿ ತಿಂದ್ರು.
ಅಯ್ಯಯ್ಯ.
ಅಯ್ಯ, ಅದೇನ್ ದೊಡ್ಡ ಆಗದು
ಮ ಎರಡು ಸಣ್ಣದು ಕೊಟ್ಟಿದ್ದೀವಿ ಡಬ್ಬ ಬುಟ್ಟಿ ಬಾಟ್ಲ.
ನಾ ಅದ್ರಾಗ ಏಟಿತ್ತು?
ಅಯ್
ಅಪ್ಪ ತಿತ್ತಾರ, ನೀವು ತಿತ್ರಿ, ಮತ್ ಮೊಮ್ಮಕ್ಕಳು.
ಅಯ್, ಮೊಮ್ಮಕ್ಳು ಯಾರು ಬಂದ್ರ ಫೋನೇ ಎತ್ತಲಿಕ್ಕೆ ತಯಾರಿಲ್ಲ.
ನಂದು
ನೀ ಅಲ್ಲ ಇವ ರೇಖಾ ಪಾರ್ಸಿ ಶರಣು ಬೀಸಾನಿತ್ತ ಸೈಕಲ್ ಮ್ಯಾಗ ಒಯ್ದು ಇಡ್ತಾನೇನೋ, ಫೋನ್ ಹಚ್ಚಲ್ಗತ್ತಿದೆವು.
ಮತ್ ಇವ್ರಂದ ಮೊಮ್ಮಕ್ಳು ಅಂದ್ರ ಶರಣು ನೆನ್ಪಂತ ಇವ್ರಿಗೆ. ಎಟ್ಟಿದ್ರು ಯಾಕಂದ್ರೆ ತನ್ನ ಗುದ್ದಿಗೆ ಅಂತ.
ಹಾಂ, ಯಾರಂದ್ರೆ?
ನೀವ ಅಂದ್ರಲ್ಲ ಮೊಮ್ಮಕ್ಳು ಅನ್ನೋನ ಶರಣು ಅಂದ್ರಿ, ನಾ ಈ ಮೊಮ್ಮಕ್ಳು ಅಂದೆ.
ಹಾಂ
ಏ ಅಪ್ಪ, ಕಚ್ಚಿ ಕುಡಿಬೇಡ. ಏ ಬಾಳೆ ಅದು ರೀ ಅವು.
ಹಾಂ.
ಬಾಳೆ ಆತಾವ, ಮತ್ತೆಲ್ಲ ಉಲ್ಟಾ ಇದಾತಾವ ನೋಡ್ರಿ. ಹಿಂಗೆಲ್ಲ ಈ ಸದ್ಯಕ್ಕೆ ಅತ್ತಿ ಸಸಿ ಕುಂತ್ ತೆಗಿತೀವಿ. ನಮ್ಮ ಪಿಳ್ಳೆ ಸಂಡಿಗೆ ತೆಗಿತಾನ, ನಾವು ಆಮೇಲೆ ಸಿಗ್ತೀವಿ.
ಹ್ಞೂ, ಏನು ಕಮ್ಮಿ ಇಲ್ಲ, ಎಲ್ಲ ಒಣಗಾನೆ ತೆಗಿಬೇಕು ನೋಡು. ಹೌದಿಲ್ಲ? ಅದು ನಿನಗೆ ಗೊತ್ತಾಗಿಲ್ವಾ ನಾನು?
ಅದಕ್ಕೆ ನಿಮಗೆ ಅಂದಾಜು ದಮ್ ಹಿಡೀರಿ ಅಂತ ಹೇಳಿ.
ಹ್ಞೂ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ.